ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಅನಂತ ಪದ್ಮನಾಭ ಚತುರ್ಥಿ ಅಥವಾ ವ್ರತ ಯಾವ ರೀತಿ ಮಾಡ್ಬೋದು, ಯಾವ ದಿನ ಬಂದಿದೆ, ಪೂಜಾ ಸಮಯ, ಸರಳವಾಗಿ ಯಾವ ರೀತಿ ಅನಂತ ಪದ್ಮನಾಭ ಚತುರ್ಥಿ ಪೂಜೆಯನ್ನು ಮಾಡ್ಬೋದು ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಒಳ್ಳೆಯದು ಅನಂತ ಪದ್ಮನಾಭ ಚತುರ್ಥಿ ಪೂಜೆ. ಅನಂತ ಶಯನ ಒಲಿದರೆ ಎಂಥ ದಟ್ಟ ದಾರಿದ್ರ್ಯ ಕೂಡ ಹೊರಟೋಗಿ ನಾವು ಒಳ್ಳೆಯ ದಿನಗಳನ್ನು ಕಾಣುತ್ತೇವೆ ಅಂತ ಶಾಸ್ತ್ರದಲ್ಲಿ ಸಹ ಸ್ಪಷ್ಟವಾಗಿ ಹೇಳ್ತಾರೆ. ಈ ಅನಂತ ಶಯನ ವ್ರತ ಅನಂತವಾದದ್ದು ಅಂತ, ಅದಕ್ಕಾಗಿ ಇವತ್ತು ಅನಂತ ಚತುರ್ದಶಿ ವ್ರತವನ್ನು ಯಾವ ದಿನ ಆಚರಣೆ ಮಾಡಬೇಕು, ಅದರಲ್ಲಿ ಇರೋ ಫಲಗಳೇನು, ಯಾವ ರೀತಿ ಆಚರಣೆಯನ್ನು ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ಪೂರ್ಣ ವಿವರವಾಗಿ ನಿಮಗೆಲ್ರಿಗೂ ತಿಳಿಸ್ಕೊಡ್ತೀನಿ. ಬನ್ನಿ. ಈ ಸಲ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ನಲ್ಲಿ ಆರನೇ ತಾರೀಕು ಶನಿವಾರದ ದಿವಸ ಧನಿಷ್ಠ ನಕ್ಷತ್ರ ಅತಿಗಂಡ ಯೋಗದಲ್ಲಿ ಆಚರಣೆಯನ್ನು ಮಾಡ್ತೀವಿ. ಅಂದರೆ ಆರನೇ ತಾರೀಕು ಶನಿವಾರ ಅನಂತ ಚತುರ್ದಶಿ ಆಚರಣೆ ಮಾಡಬೇಕು. ಶುಕ್ಲ ಪಕ್ಷದ ಈ ಚತುರ್ದಶಿಗೆ ವಿಶೇಷವಾದ ಫಲವನ್ನೋದು ಇರುತ್ತೆ. ಖಂಡಿತವಾಗ್ಲೂ ಎಲ್ಲರೂ ಮಾಡಿ ಈ ಪೂಜೆ ವ್ರತವನ್ನು. ಯಾವ ಸಮಯದಲ್ಲಿ ಈ ವ್ರತವನ್ನು ಆಚರಿಸಬೇಕು? ಆರನೇ ತಾರೀಕು ಪೂರ್ಣವಾಗಿ ಅಂದರೆ ಬೆಳಗಿನ ಜಾವ ಸೂರ್ಯೋದಯದಿಂದ ಹಿಡಿದು ಮಧ್ಯರಾತ್ರಿ ಒಂದು ಗಂಟೆ ನಲವತ್ತು ನಿಮಿಷದವರೆಗೂ ಶುಕ್ಲ ಪಕ್ಷದ ಚತುರ್ದಶಿ ತಿಥಿ ಪ್ರಾರಂಭವಾಗಲಿದೆ. ಅಂದರೆ ಅನಂತ ಚತುರ್ದಶಿ ಪ್ರಾರಂಭವಾಗಲಿದೆ. ಆ ದಿನ ಧನಿಷ್ಠ ನಕ್ಷತ್ರದ ಜೊತೆಗೆ ಅತಿಯೋ ಅತಿಗಂಡ ಯೋಗ ನಂತರ ಹನ್ನೊಂದು ಗಂಟೆವರೆಗೂ ಅತಿಗಂಡ ಯೋಗ ಅನ್ನೋದು ಇರುತ್ತೆ. ಮತ್ತು ಆ ದಿನ ಗಣಪತಿಯನ್ನು ವಿಸರ್ಜನೆ ಮಾಡುವವರೆಗೂ ಕೂಡ ಒಂದು ಸಮಯ ಅನ್ನೋದು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇನ್ನು ಯಾವ ಸಮಯದಲ್ಲಿ ಪೂಜೆ ಮಾಡಿದರೆ ಶ್ರೇಷ್ಠ ಅಂದರೆ ಪೂಜಾ ಸಮಯ ಬಂದು ಅಂದರೆ ರಾಹುಕಾಲ ಬಂದು ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷದಿಂದ ಹತ್ತು ಗಂಟೆ ಐವತ್ತೆರಡು ನಿಮಿಷ ರಾಹುಕಾಲ ಪ್ರಾಪ್ತಿಯಾಗಲಿದೆ ಶನಿವಾರ ಆರನೇ ತಾರೀಕು. ಈ ಸಮಯ ಪೂಜೆಗೆ ಸೂಕ್ತವಲ್ಲ ರಾಹುಕಾಲ. ಆದ್ದರಿಂದ ಅಭಿಜಿತ್ ಮುಹೂರ್ತ, ಅಮೃತಕಾಲ, ಬ್ರಾಹ್ಮಿ ಮುಹೂರ್ತ ತುಂಬಾ ಒಳ್ಳೆಯ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ಬೋದು ಈ ಪೂಜಾ ಸಮಯ.
ಬ್ರಾಹ್ಮಿ ಮುಹೂರ್ತದ ಪೂಜೆಯ ಸಮಯ ಬಂದು ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತೆಂಟು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ ಇದು ಬ್ರಾಹ್ಮಿ ಮುಹೂರ್ತದ ಸಮಯ ಆಗಿರುತ್ತೆ. ತುಂಬಾ ಒಳ್ಳೆಯದು ಈ ಸಮಯದಲ್ಲಿ ಅನಂತ ಚತುರ್ದಶಿ ಪೂಜೆ ಮಾಡೋದ್ರಿಂದ. ಇನ್ನು ಎರಡನೇ ಸಮಯ ಬಂದು ಬೆಳಗಿನ ಜಾವ ಆರು ಗಂಟೆಯಿಂದ ಎಂಟು ಗಂಟೆ ಮೂವತ್ತು ನಿಮಿಷದವರೆಗೂ ಸಮಯ ಇರುತ್ತೆ. ಇದು ಕೂಡ ತುಂಬಾ ಒಳ್ಳೆಯ ಸಮಯ ಆಗಿರುತ್ತೆ ಅನಂತ ಚತುರ್ದಶಿ ಪೂಜೆ ಅಥವಾ ವ್ರತಕ್ಕೆ. ಕನ್ಯಾ ಲಗ್ನದಲ್ಲಿ ಪ್ರಾಪ್ತಿಯಾಗಲಿದೆ ಇದಂತೂ. ಆ ದಿನ ವಿಶೇಷ ಯೋಗ ಪ್ರಾಪ್ತಿಯಾಗಲಿದೆ ಅನಂತ ಚತುರ್ದಶಿ ದಿವಸ. ಇನ್ನು ಮೂರನೇ ಸಮಯ ಬಂದು ಅಂದರೆ ಮುಹೂರ್ತ ಬಂದು ಬೆಳಗ್ಗೆ ಹತ್ತು ಗಂಟೆ ಐವತ್ತೆಂಟು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತ ಎಂಟು ನಿಮಿಷದವರೆಗೂ ಇದು ಸಹ ಒಳ್ಳೆಯ ಸಮಯವಾಗಿರುತ್ತೆ ಅನಂತ ಚತುರ್ದಶಿ ಅನಂತ ಪದ್ಮನಾಭ ಚತುರ್ದಶಿ ವ್ರತ ಮಾಡೋದಕ್ಕೆ ಅಂತ. ಈ ಮುಹೂರ್ತ ಕೂಡ ವೃಶ್ಚಿಕ ಲಗ್ನದಲ್ಲಿ ಪ್ರಾಪ್ತಿಯಾಗಲಿದೆ. ತುಂಬಾ ಒಳ್ಳೆ ಸಮಯ ಆಗಿರುತ್ತೆ. ವೃಶ್ಚಿಕ ಲಗ್ನಕ್ಕೆ ಅಧಿಪತಿ ಮಂಗಳ ಆಗಿರೋದ್ರಿಂದ ಇದು ಕೂಡ ತುಂಬಾ ಒಳ್ಳೆ ಸಮಯ. ಈ ಸಮಯಗಳಲ್ಲಿ ಅನಂತ ಚತುರ್ದಶಿ ಆಚರಣೆಯನ್ನು ಮಾಡಿದರೆ ತುಂಬಾ ಒಳ್ಳೆ ಫಲ ಅನ್ನೋದು ಕಾಣ್ತೀವಿ. ಇನ್ನು ಸಾಯಂಕಾಲ ಸಮಯದಲ್ಲಿ ಗಣಪತಿ ವಿಸರ್ಜನೆ ಮಾಡುವಂಥವ್ರಿಗೆ ಸಮಯ ಬಂದು ಸಂಜೆ ಅಂದರೆ ಸಾಯಂಕಾಲ ಏಳು ಗಂಟೆ ನಲವತ್ತು ನಿಮಿಷದಿಂದ ರಾತ್ರಿ ಎಂಟು ಗಂಟೆ ಮೂವತ್ತು ನಿಮಿಷದವರೆಗೂ ಗಣಪತಿ ವಿಸರ್ಜನೆಗೆ ಸಮಯ ಇದಾಗಿರುತ್ತೆ. ಖಂಡಿತ ಗಣಪತಿ ವಿಸರ್ಜನೆಯನ್ನು ಈ ಸಮಯದಲ್ಲೂ ಸಹ ಮಾಡ್ಬೋದು. ಇನ್ನು ಅನಂತ ಫಲವನ್ನು ಕೊಡುವಂತಹ ಅನಂತ ಚತುರ್ದಶಿ ವಿಶೇಷವಾಗಿ ಆಚರಣೆ ಮಾಡ್ತೀವಿ. ತುಂಬಾ ಸರಳ ರೀತಿಯಲ್ಲಿ ಈ ಪೂಜೆಯನ್ನು ಮಾಡಬಹುದು. ಅನಂತವಾದ ಫಲವನ್ನು ಸಹ ಪಡೆಯಬಹುದು. ಸರಳವಾದ ಪೂಜೆಯ ವಿಧಾನ ಬಂದು ಬೆಳಗ್ಗೆ ಬೆಳಗಿನ ಜಾವ ಮನೆಯೆಲ್ಲ ಶುದ್ಧ ಮಾಡಿ ಗೋಮಯದಿಂದ ಶುದ್ಧ ಮಾಡಿ ಆ ದಿನ ಪೂಜೆ ಮಾಡೋ ಅಂಥವ್ರು ವ್ರತ ಮಾಡುವಂಥವ್ರು ಮನೆಯೆಲ್ಲರೂ ಸಹ ತಲೆ ಸ್ನಾನವನ್ನು ಮಾಡಬೇಕಾಗುತ್ತದೆ. ಮನೆಯೆಲ್ಲ ಶುದ್ಧಿ ಮಾಡಿ ತಲೆ ಸ್ನಾನ ಮಾಡಿದ ನಂತರ ನಿಮಗೆ ಅನುಕೂಲವಿದ್ದರೆ ಬಾವಿಯಿಂದ ನೀರು ತಂದು ಕಳಶದ ಬಿಂದಿಗೆ ತುಂಬಿಸಿ, ಹಾಗೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಇರಿಸಿ ಅದಕ್ಕೆ ಕುಂಕುಮದಿಂದ ಸ್ವಸ್ತಿಕವನ್ನು ಪ ಬರೆದು ಆ ಕಳಶದ ಬಿಂದಿಗೆಯನ್ನು ಇಟ್ಟು ಅದರಲ್ಲಿ ಅರಿಶಿನ ಕುಂಕುಮ ಒಂದು ನಾಣ್ಯವನ್ನು ಹಾಕಿ ಆ ಕಳಶದ ಬಿಂದಿಗೆಯೊಳಗೆ ಆ ಐದು ಎಲೆಗಳನ್ನು ಇಟ್ಟು ಹಾಗೆ ತೆಂಗಿನಕಾಯಿಯನ್ನು ಇಟ್ಟು ತೆಂಗಿನಕಾಯಿಗೆ ಅಂದರೆ ಕಳಶಕ್ಕೆ ಅಲಂಕಾರವನ್ನು ವಿವಿಧ ಹೂವುಗಳಿಂದ, ಐದು ರೀತಿಯ ಹೂವುಗಳು, ಒಂಬತ್ತು ರೀತಿಯ ಹೂವುಗಳಿಂದ ಅಲಂಕಾರವನ್ನು ಮಾಡಿ ಕಳಶವನ್ನು ದೇವರ ಮನೆಯಲ್ಲಿ ನೀವು ಎಲ್ಲಿ ಸ್ಥಾಪನೆ ಮಾಡ್ತೀರೋ ಅಲ್ಲಿ ಶಂಕುಚಕ್ರಾದಿ ರಂಗೋಲಿಯನ್ನು ಹಾಕಿ ಕಳಶವನ್ನು ಸ್ಥಾಪನೆ ಮಾಡಬೇಕಾಗತ್ತೆ. ಪ್ರಸಾದಕ್ಕೆ ಗೋಧಿ ಅಥವಾ ರವೆಯಿಂದ ಮಾಡಿದ ಪ್ರಸಾದವನ್ನು ಮಾಡಬೇಕಾಗತ್ತೆ. ಹಾಗೆ ಇದ್ದರೆ ಫೋಟೋ ಇಡ್ಬೋದು ಅಥವಾ ವಿಗ್ರಹ ಇಟ್ಟು ಧೂಪ ದೀಪಾದಿಗಳಿಂದ ಸರಳ ವಿಧಾನದಲ್ಲಿ ಈ ರೀತಿಯಾಗಿ ಪೂಜೆಯನ್ನು ಮಾಡ್ಬೋದು.
ಆ ದಿನ
ಉಪವಾಸವನ್ನು ಇರಬೇಕಾಗುತ್ತೆ. ಪೂಜೆ ಮಾಡುವಂಥವರು ತುಂಬಾ ತುಂಬಾ ಒಳ್ಳೆ ಫಲವನ್ನು ಕೊಡುವಂತಹ ಅನಂತ ಪದ್ಮನಾಭ ಚತುರ್ಥಿ ವ್ರತ ಅಥವಾ ಪೂಜೆ ಅಂತ ಹೇಳ್ಬೋದು. ಹಾಗೆ ಅವರ ಪದ್ಧತಿಯಂತೆ ಯಾವ ರೀತಿ ಇರುತ್ತೋ ಅವರು ಮಾಡ್ಬೋದು ಈ ದಿನ. ಹಾಗೆ ಪದ್ಧತಿ ಇಲ್ಲದಿರೋರು ಸಹ ಮಾಡ್ಬೋದು, ನಾನು ತಿಳಿಸ್ಕೊಟ್ಟಿದ್ದಂತಹ ಸರಳ ವಿಧಾನದಲ್ಲಿ. ಹಾಗೆ ಅನಂತ ಪದ್ಮನಾಭ ಸ್ವಾಮಿಯ ಒಂದು ಮಂತ್ರವನ್ನು ಅಂದರೆ ಶ್ಲೋಕವನ್ನು ಹೇಳ್ತೀನಿ, ಪೂಜೆ ಮಾಡುವಂಥ ಸಮಯದಲ್ಲಿ ಹೇಳಿ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ಬೀರ್ದ ನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕ್ಯಾಕನಾಥಂ. ಈ ಮಂತ್ರವನ್ನು ಪೂಜೆ ಮಾಡುವಂಥ ಸಮಯದಲ್ಲಿ ಹೇಳಿ. ಇದಾಗಿತ್ತು ಇವತ್ತಿನ ಅನಂತ ಪದ್ಮನಾಭ ಚತುರ್ಥಿ ಅಥವಾ ವ್ರತ ಕಥೆ ಪೂಜೆ ಸಮಯ ವಿಡಿಯೋ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.